ಈಗ ಸುರ್ಜೇವಾಲಾ ಬಂದಿದ್ದಾರೆ ಅಂತ ಹೇಳಿ ಅವ್ರು ಏನ್ ರಿಪೋರ್ಟ್ ತರ್ತಾರೆ, ಏನ್ ಕೇಳ್ತಾರೆ, ಏನೇನ್ ನಡೆದಿದೆ ಅದನ್ನ ನಮ್ಗೆ ಹೇಳ್ತಾರೆ. ಆಮೇಲೆ ಮುಂದೇನು ಯಾವ ವಿಚಾರದ ಬಗ್ಗೆ ಏನು ಇಲ್ಲಿ ಮಾಹಿತಿ ಕೊಡ್ತಾರೆ ಅದನ್ನ ನೋಡಿಕೊಂಡು ಆಮೇಲೆ ಮುಂದೆ ಏನ್ ಮಾಡಬೇಕು ಅದನ್ನು ನೋಡ್ತೇವೆ.
ಸರ್, ನಿಮ್ಮ ರಾಜ್ಯದ ನಾಯಕರೇ ಹೇಳ್ತಾರೆ ಅಕ್ಟೋಬರ್ ಅಲ್ಲಿ ಚೇಂಜ್ ಆಗುತ್ತೆ, ಅಕ್ಟೋಬರ್ ಅಲ್ಲಿ ಚೇಂಜ್ ಆಗ್ತದೆ.
ಅರೆ, ಯಾರ ಒಬ್ಬರಿಗೆ ಹೇಳಿ. ಅರೆ, ಅವ್ರು ಕೇಳಲೆ, ನಿಮ್ ಕೇಳಿ. ಅರೆ, ನೀವು ಸ್ವಲ್ಪ ಇದು ಇರ್ಬೇಕಲ್ಲ, ಯಾರ ಒಬ್ಬರು ಮಾತಾಡಿದ್ಮೇಲೆ.
Sir, your own party leaders are saying that there will be change in the chief minister in October, and these things are in the making.
See, that is in the hands of high command. Nobody can say here what is going in the high command. This is left to the high command. High command has got power to take further actions, but unnecessarily one should not create problem.
Sir, high command ಸೂಚನೆ ಕೊಟ್ಟರು ಪದೇ ಪದೇ ಮಾತಾಡ್ತಾ ಇದ್ದಾರೆ ಸರ್ ನಾಯಕರು. ಸರ್, ಹೈಕಮಾಂಡ್ ಸೂಚನೆ ಕೊಟ್ಟರು ಕೂಡ ಪದೇ ಪದೇ ಮಾತಾಡ್ತಾ ಇದ್ದಾರೆ ಸರ್ ನಾಯಕರುಗಳು. ಲೀಡರ್ಗಳು, MLA ಮತ್ತೆ ಸಚಿವರು ಪದೇ ಪದೇ ಈ ರೀತಿ ವ್ಯತಿರಿಕ್ತವಾದಂತ ಹೇಳಿಕೆ ನೀಡ್ತಾ ಇದ್ದಾರೆ ಸರ್.
ನೋಡಪ್ಪ, ಅವರೆಲ್ಲರ ಹೇಳಿಕೆಗೆ ನಾನು ಉತ್ತರ ಕೊಡಂಗಿಲ್ಲ. ನಾನು ಉತ್ತರ ಕೊಡ್ತಕ್ಕಂಥದ್ದು AICC ಲೆವೆಲ್ನಲ್ಲಿ ಏನ್ ನಡೀತಾ ಇದೆ ಅದರ ಬಗ್ಗೆ ಹೇಳ್ಬಹುದೇ ಹೊರತಾಗಿ ಇಲ್ಲಿ ಯಾರೋ ಏನೋ ಹೇಳ್ತಾರೆ ಅಂದ್ರೆ ಪ್ರತಿಯೊಂದಕ್ಕೂ ನಾವು ಉತ್ತರ ಕೊಟ್ಕೋತ ಹೋದ್ರೆ ಸಾಕಷ್ಟು ಪ್ರಶ್ನೆಗಳವ, ಅದ್ರ ಉತ್ತರಗಳನ್ನ ಹುಡುಕಕ್ಕಾಗಲ್ಲ.